ಹಲೋ, ಏನು ಮಾಡ್ತಿದೀವ? ಏನಿಲ್ಲ ಕಣವ, ಕೂತೀವಿ. ಇನ್ನೂ ಅಂಗಡಿಗೆ ಹೋಗಿಲ್ವವ? ಹ್ಞೂ, ಇಲ್ಲ ಕಣವ, ಈಗ ಹೋಗ್ಬೇಕು. ಹ್ಞೂ, ಈಗ ಹೋಗ್ಬೇಕು. ಏನವ, ಆಯ್ತಾ ನಾಷ್ಟ? ಹ್ಞೂ, ಚಿತ್ರಾನ್ನ ಮಾಡಿದೆ. ಆಗಾರ ಗೊತ್ತಲಂತೆ ಹೋಗ್ಬೋದಾಗಿತ್ತು. ಈಗ ಅಡ್ಗೆ ಕೆಲಸ, ಮನೆ ಕೆಲಸ ಮಾಡ್ಬಿಟ್ಟು ಬೇಕು. ಅಯ್ಯೋ, ಹೊಸಿ ಕೆಲಸ ಹೋಗವತ್ತಿಗೆ ಇಲ್ಲೂ ಮಾಡಬೇಕು, ಅಲ್ಲೂ ಮಾಡಬೇಕು, ಸಾಕಾದಂಗೆ ಆಯ್ತದೆ. ಏನವ, ಇನ್ನೇನು ಸಮಾಚಾರ? ಇವಳು ನಮ್ಮ ಮನೆ ಪಕ್ಕದ ಮನೆಯೊಳಗೆ ಹುಷಾರಿಲ್ಲ ಕಣವ. ಏನು ರಾತ್ರಿ ಅಲ್ಲವ, ಏನು ಒಸಿ ಎಲ್ಲ ಒಸಿ ಎಲ್ಲ ಕಕ್ಕಿ ಗಿಕ್ಕಿ ಏನು ರಂಪಿಡ್ಸ್ ಮುಳುಗಿದ್ಲು ಮನೆ ಬಾಗ್ಲೆಲ್ಲನೂ. ಅನ್ಬೋಸ್ತಾವ್ರೆ, ನನ್ಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದ್ರು. ಅನ್ಬೋಸ್ತಾವ್ರೆ, ಅನ್ಬೋಸ್ಲಿ ಅನ್ಬೋಸ್ಲಿ, ನನ್ಗೆ ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು ನಾನೆಲ್ಲ ಹೋಗ್ಬಿಟ್ಟು ಬಂದೆ ಕಣವ. ನನ್ನ ಮಗಳಿಗೆ ಹಿಂಗೆ ಹೊಟ್ಟೆ ಉರ್ಸ್ತಾವ್ರೆ, ಹಿಂಗೆ ಯಾರ್ಯಾರು ಸೇರಿದಾರೋ ಅವ್ರಿಗೆ ಕೊಡ್ಬಾರ್ದು ಕಷ್ಟ ಕೊಡು ಅನ್ಕೊಂಡು ಮಾಡಿಸ್ಬಿಟ್ಟು ಬಂದೀವಿ. ಸುಮ್ಕಿರು, ಅನ್ಬೋಸ್ತಾವ್, ಸುಮ್ಕಿರು, ನೋಡ್ಕೊ. ಇನ್ನು 3 ತಿಂಗಳ ಅವಳು ಇಲ್ಲ ಅನ್ಕೋ. ಇವಳ್ಗೆಲ್ಲ ಮಾಡ್ಸೋದು, ಅವಳಿಗೆ ಮಾಡಿಸ್ಬೇಕಾಗಿತ್ತು ಅವಳಿಗೆ, ಚಿನ್ನನ್ಗೆ ಊಟನ. ಅವಳು ಇವಳ ಹೆಸ್ರೆಲ್ಲ ಕೊಟ್ಬಿಟ್ಟು ಬಂದಿನ ಸುಮ್ಕಿರು, ಮಾಡ್ತೀವಿ ನಾವು ಅಮ್ಮಸಲಿ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರು ಕಣ. ಆಲೆ ತೋರ್ಸೇ ಬಿಡ್ತು ನೋಡು, ತೋರ್ಸೇ ಬಿಡ್ತು ಆಲೆಯ. ಒಯ್ಯ ಮಾಡ್ಕೊಡ್ತಲ್ಲ, ಒಯ್ಯ ಹೇಳಿತ್ತು ನೋಡಿ, ನಿಮ್ಗೆ ನಾಳೆಕೋ ನಾಡ್ದ ಸೂಚಿನ್ಕೆ ಕೊಡ್ತೀನಿ ಅಂತವ. ಈಗ ಕೊಟ್ಟೆ ಬಿಟ್ಟದಲ್ಲ ಕಣವೋ. ಏನು ಬೆಳಗಾನವ, ವಾಂತಿ ಮಾಡಿ ಸುಸ್ತಾಗಿ ಒತ್ತರೇನೋ ಗ್ಲೂಕೋಸ್ನ ಹಾಕಿಸ್ಕೊ ಬಂದ್ಲಂತೆ. ಸುಸ್ತಾಗಿತ್ತಿಲ್ಲ ವಾಂತಿ ಮಾಡಿ ಮಾಡಿ. ಹೇಳಿದ್ದ ಒಯ್ಯ ಕಣ್ ಮಗ, ನಾನೆಲ್ಲ ನೀ ಹೇಳಿದ್ನಲ್ಲ, ಏನೇ ಅಂತ ಹೇಳಿದವ? ಅದೇ ಹಿಂಗ ಹಿಂಗ ಆಗಿತ್ತು. ನನ್ನ ಮಗಳು ಎರಡನೇ ಹೆಂಡ್ತಿ, ಅವನು ಮಗಳು ಹುಟ್ಟು ಚಂದ್ರ ಗುರ್ಸಟಿರು. ಎಲ್ಲೆಲ್ಲ ತಿರ್ಗಕ್ಕೆ ಹೋಗ್ಬಿಟ್ಟು ನನ್ನ ಅಳಿಮಯ್ಯ ಹಿಂಗೆ ಭಾಳ ತೊಂದರೆ ಆಗಿ ಯತ್ನೆ ಮಾಡಿ ಯತ್ನೆ ಮಾಡಿ ತೀರೋಯ್ತು. ತೀರೋಕ್ಕಿಂತ ಮುಂಚೆಗೆ ನನ್ನ ಮಗಳಿಗೆ ಅಂದ್ಬಿಟ್ಟು ಮಾಡಿಸಿತ್ತು ಇನ್ಸೂರೆನ್ಸ, ಸತ್ತಾಗ ದುಡ್ಡು ಬರಲಿ ಅಂದ್ಬಿಟ್ಟು. ಅದಕ್ಕೆ ಅವತ್ತೆಲ್ಲ ಇಲ್ಲ, ಇವತ್ತು ಬಂದು ಚಾಚ್ಕೊಂಡು ಕುಂತವ್ರೆ, ಬೇಕು ನಮಗೆ, ನಮಗೂ ಭಾಗ ಬರಬೇಕು ಅಂತವ. ಹೆಂಗಾರು ಮಾಡಿ ಬಿಡುಗಡೆ ಮಾಡಿಕೊಡಿ ಬುದ್ಧಿ ಅನ್ಕೊಂಡು ಕೇಳದ್ನ. ಅದಕ್ಕೆ ಆಯಿತು ಹೋಗಮ್ಮ, ನೀನೇನು ತಲೆಗೆಡ್ಸ್ಕೊಬೇಡ, ಹೋಗು, ಅವರೇ ಬಂದು ಅವರೇ ಅವ್ರ ಬಾಯಿ ಬಿಟ್ಟೆ ಹೇಳ್ತಾರೆ, ನಮ್ಗೆ ಬೇಡ ಅಂತ ಆ ಥರ ಮಾಡ್ತೀನಿ ಹೋಗು ಅಂದ್ಬಿಟ್ಟಂಗೆ ಅಂತು. ನಾಳೆಕೋ ನಾಡ್ಕೊ ನಿಮ್ಗೆ ಸೂಜಿನ್ಗೆ ತೋರಿಸ್ತೀನಿ ಅಂತ ಅಂತು ಕಣ ಮಗ. ಹಂಗೆ ತೋರ್ಸೇ ಬಿಟ್ಟದಲ್ಲ ನೋಡು. ಒಳ್ಳೆತನಕ್ಕೆ ಯಾವತ್ತು ಜಯನೇ ಕಣವ. ನಾನು ಏನವ ಮಾಡಿದೆ? ನನ್ಗೆ ಅಂಡಿದ್ದಾಗ ನೋಡ್ಕೊಳ್ಳೋಳ ಗುರ್ಸಟ್ಟಿ ಅವಳು ಜ್ಞಾನ ಇದ್ದಿತ್ತಿಲ್ವ ಅವತ್ತು? ಅವತ್ತೆಲ್ಲ ಜ್ಞಾನ ಇಲ್ದದಳಂಗೆ ಆಡ್ಬಿಟ್ಟು ಇವತ್ತು ಆಡಾಕ್ ಬಂದ್ಬಿಟ್ರೆ ಯಾರು ಸುಮ್ಮನೆ ಅದಾರು? ಯಾರು ಸುಮ್ಮನೆ ಅದಾರವ? ನಾನು ಸುದ್ದಿ ಬಂದ್ರೆ ಹೆಂಗೆ ಅಂತ ಗೊತ್ತಾಗದಾರ ಬಿಡು. ಏನೋ ಒಸಿಯಲ್ಲ ಆ ಪಾಟಿ ಸುಸ್ತಾಗಿ ಏನು ತೂಪರ್ಸ್ ಆಡಳು ಕುಂತಿದ್ಲು. ಆ ಥರ ಎಲ್ಲವ ಕುಂತಿದ್ಲು. ನಾನು ಯಾಕೆ ಮಾತಾಡ್ಸಕ್ ಹೋಗೋಣವ?
ಯಾಕೆ ಮಾತಾಡ್ಸಕ್ಕೋದೆ ಗುರ್ಸಟಿ ಅವಳನ್ನ? ಮಾತು ಕಿತ್ತಾಡ್ಸಬೇಡ ನೀನು. ಮಾತಾಡ್ಸೋದು ಬೇಡ, ಕತೆ ಆಡ್ಸೋದು ಬೇಡ, ಅವ್ರ ಸವಾಸವೇ ಬೇಡ. ಯಾಕೆ ಮಾತಾಡ್ಸಿ ಕತೆ ಆಡ್ಸಿ ಏನು ಬತ್ತಿತ್ತು, ಏನು ಬತ್ತಿತ್ತು ಮಾತಾಡಿ ಕತೆ ಆಡಿ? ಅಲ್ಲ, ಯಾವ ಮಾತಾಡ್ಸೋದು ಬೇಡ, ಏನು ಬೇಡ. ಸತ್ ಕೂಟ ಆ ಮುದ್ಕಿ ಅಂತೂ ಮಾತಾಡ್ಸಲೇ ಬೇಡ ಅವಳನ್ನ. ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ್ ಕಣವ. ತಮ್ಮದಿರ್ ಬಂದಿದ್ರೆ ಅವ್ರಿಗೆ ಹೇಳ್ದ, ನನ್ನ ಹಾಟ್ಕಲ್ದಿರ್ಗೆ ಮಾಡು ನೋಡು, ಅವ್ರ ದೂರ ಅಂಕಾರ ಎಷ್ಟಾಗದೆ ಅಂದ್ಬಿಟ್ಟು. ಇರ್ಲಿ ಸುಮ್ಕಿರ್ ನಿಮಗ, ಇರ್ಲಿ ಸುಮ್ಕಿರು. ನಾ ಕಾಸ ದುಡ್ಡು ಕಾಸು ಮಡಿಕೊಂಡ್ ಚೆನ್ನಾಗಿದೆಯಲ್ಲ, ಅದಕ್ಕೆ ಆಡ್ತಾವ್ರೆ ಅವರು. ಆಡ್ಲಿ ಸುಮ್ಕಿರ್ ಮಗ, ಆಡ್ಲಿ. ಅದು ಎಷ್ಟು ದಿವಸ ಕಂಟ ಆಡೋರು ನಾಟಕಗಳ ನೋಡಕ್ಕಾಯ್ತೆ. ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ, ನೋಡಕ್ ಸುಮ್ಕಿರಿಗ. ಅವ್ರ ನಾಟಕಗಳು ಎಷ್ಟು ದಿನ ಗಂಟು ನಡ್ದವು. ಏನಂದ್ರವ, ಏನಂದ್ರು? ಏನು ಒಸಿಯ ನಿಮ್ಮ ಮಗಳೇ ಕೇಸ್ ಹಾಕವಳು ನಮಗೆ, ನಾವೇ ಕಾಳು ಸಪೋರ್ಟ್ ಮಾಡವ, ಹಂಗೆ ಹಿಂಗೆ ಅನ್ಕೊಂಡು ತಗೊಂಡಿದ್ರು ಕಣವ. ಅದಕ್ಕೆ ನೀವು ಸಪೋರ್ಟ್ ಮಾಡಿದ್ರಷ್ಟು ಬಿಟ್ರಷ್ಟು ಅನಾದ್ರಿಗೆ ಭಗವಂತನೇ ಕಾವಲು ಓಲಲ್ಲ ನನ್ನ ಮಕ್ಳ ಅಂದ್ಬಿಟ್ಟು ಹೋಗೋದು ಕಳಿಸ್ದೆ. ಅಲ್ಲ, ನನ್ನ ಮಕ್ಕಳು ಎಷ್ಟು ಮಾಡಿದೆ, ನಿಮ್ಮ ಅಪ್ಪನ ತಾವಿದ್ದಿದ್ದು ದುಡ್ಡೆಲ್ಲ ನುಣ್ಗೆ ಇಸ್ಕೊಟ್ಟಿವ್ನಿ. ಅಯ್ಯೋ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ರಲ್ಲ, ಕೊಡು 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 ಅತ್ತಾಗೆ ಮಾಡಲಿ, ಬದಿಕಳ್ಳಿ ಅಚ್ಚುಕಟ್ಟಾಗಿರ್ಲಿ. ಅಷ್ಟೆಲ್ಲ ನಾನು ಮಾಡಿದ್ಕೆ ಏನು ಉಪಯೋಗ ಬತ್ತು ಮಗ, ಏನು ಉಪಯೋಗ ಬತ್ತು? ನಿಮ್ಮ ಅಪ್ಪ ಇವತ್ತಿಗೂ ಬೈತದೆ, ಇಸ್ಕೊಟ್ಬಿಟ್ಟೆ ಮುಂಡೆ, ಈಗ ನೋಡು ಕುಂತವ್ರೆ. ಒಂದು ಏನು ಒಂದು ಅಡುಗೆ ಮಾಡ್ಕೊಡೋರಿಲ್ಲ, ಒಂದು ಬೆಳಗಾರಿಲ್ಲ, ತೊಳೆಯೋರಿಲ್ಲ, ನೀನೇ ಮಾಡ್ಕೊಂಡು ಸಾಯ್ತಿದ್ಯಲ್ಲ. ಈ ಬಾವುಟಕ್ಕೆ ಯಾಕೆ ಅವ್ರಿಗೆ ದುಡ್ಡೆಲ್ಲ ಇಸ್ಕೊಟ್ಟೆ ನೀನು? ನನ್ನ ಸೊಸೆರು ನನ್ನ ಗಂಡು ಮಕ್ಳು ನೋಡ್ಕೊತಾರೆ ನೋಡ್ಕೊತಾರೆ ಅನ್ಕೊಂಡು ಇರೋ ಬರೋ ದುಡ್ಡೆಲ್ಲ ಇಸ್ಕೊಟ್ಬಿಟ್ಟು ಇವತ್ತು ಬರ್ಗೈ ಮಾಡ್ಕೊಂಡು ಉಣ್ಸಿದ್ಯಲ್ಲ ಅಂತ ವಾತಾರ್ಲು ಉಗ್ದ. ಉಗಿಸ್ಕೊಂಡು ಸಾಕಾದಂಗೆ ಆಗದೆ ಕಣ್ಮಗ. ನಾನು ಯಾಕ್ಲ ಅಲ್ಲಿ ಬಿಟ್ಟಿದ್ದೀರಿ, ಕರ್ಕ ಬಂದ್ರಲ್ಲ, ಯಾಕೆ ನಮ್ಮ ಮನೆ ಇಲ್ವಾ? ಇಲ್ಲಿ ಇತ್ಕೊ ಹೋಯ್ತಾರೆ ಅಂದರೆ ಅಲ್ಲಿದ್ರೇನು ಇಲ್ಲಿದ್ರೇನು ನಿನ್ಗೊಂದು ತುತ್ತು ಮಾಡಿ ಕಕ್ಕಾಕಿವ ನಿಮ್ಮ ಅಪ್ಪನಿಗೆ ಒಂದು ತುತ್ತು ಮಾಡಕ್ಕೆ ಒಳ ಸಾಯ್ತಿಯಲ್ಲ ಅಂತ ಕುಂತವ್ರಲ್ಲ ಮಗ. ಹಿಂಗ ಮಗ ಬುದ್ಧಿ ಕಲಿಯೋದು ಹಿಂಗೆ ಅಲ್ಲ, ಕಲಿತೀವಿ ಅನ್ಕೊಂಡು ಈ ಥರನೂ ಬುದ್ಧಿ ಕಲ್ತಾರ. ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕ ನಾನು ಅವ್ರನ್ನ ಅವ್ರನ್ನ ಅಂತ ನಂಬಿಕೆ ಒಳ ಸರಿಯಾಗಿ ಮಾಡಿದ್ರು ಕದ್ಬಿಡು. ಅವ್ರು ನಂಬೋದು ಬೇಡ ಬಿಡೋದು ಬೇಡ, ಸುಮ್ಕಿರವ ನೀನು. ನಂಬೆಷ್ಟಾಯ್ತು ಏನಾಯ್ತಿತ್ತು, ನಮ್ದಾರ ಏನಾಯ್ತಿತ್ತು. ಅವ್ರು ನೀನೇನಾರು ಅನ್ಕೋ, ಅವರಂತೂ ಯಾವತ್ತೂ ನನ್ನ ತಮ್ಮದಿರು ಸಹಾಯ ಮಾಡ್ತಾರೆ ಅಂತ ನನ್ನ ಮನ್ಸಲ್ಲೂ ಅನ್ಕೊಂಡಿಲ್ಲ ಕಣವ. ನಂಗೆ ಚಂದ ಗೊತ್ತು, ನನಗೆ ಅವ್ರ ಬುದ್ಧಿ ಅಲ್ಲವ, ನಂಗೆ ಚೆನ್ನಾಗಿ ಗೊತ್ತು. ಅವ್ರು ಯಾವತ್ತೂ ಸಹಾಯ ಮಾಡೋರಲ್ಲ ಅವರು. ಬೇಕಾದ್ರೆ ನಮ್ಮ ತಾವು ಕಿತ್ಕೊಂಡು ತಿಂತಾರೆ ಹೊರತು ಸಹಾಯ ಮಾಡೋಕ್ಕಿಲ್ಲ ಬಿಡು. ನಾನೇ ಕೇಸ್ ವಾಪಸ್ ತಗೊಳ್ಳೋಣವ, ನೀನೆಲ್ಲ ಅಪ್ಪ ಹೇಳಿದ್ರು ನಾನು ತಗೊಳಕಿಲ್ಲ. ನಾನೇ ತಗೊಳ್ಳೋಣ ನಾನು? ಏನು ನೀನು ಇತ್ಕೋಗಿದಾಗ ಏನು ಕರ್ದಿ ಬಾವನ್ಸಿದ್ರೆ ಒಂದು ಹಬ್ಬಕ್ಕೆ ಕೇಳಿದ್ರು, ಒಂದು ಹುಣ್ಣಿಮೆ ಕೇಳಿದ್ರು, ಬೇಕಾ ಬಿಟ್ಟಿ ಮೇಲೆ ಬಂದು ಹೇಳ್ಬಿಟ್ಟವ್ರು ಯಾರು? ಅದು ಫೋನು ಬಂದು ಹೇಳಿಲ್ಲ. ಫೋನ್ ಮಾಡಿಬಿಟ್ರೆ ಯಾರು ಹೋದಾರವ ಅನ್ನ ಕಂಡಂಗೆ ಕೂತಿದಾರ, ಅನ್ನ ಇಲ್ವ ನಮ್ಮನೆ ಉಣ್ಣಕ್ಕೆ? ಹತ್ಕೋಬೇಕಾಗಿತ್ತಾ ಹೇಳು? ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಗೊತ್ತು ನಾನು ನೆನ್ಸ್ಕೊಂಡ್ರೆ. ನೀನು ಇಲ್ದೆ ಹೋದಾಗ ಯಾವ್ಯಾವ ಥರ ಇದು ಮಾಡವ್ರೆ ಅಂತವ.
ಹಾಂ, ಅಷ್ಟೆಲ್ಲ ಮಾಡಿದವ್ರು ನನ್ನ ಹೆಂಗವ ಮರೆ ನಾನು? ಅವ್ರು ಮಾಡಿರೋ ಅನ್ಯಾಯ ಮೋಸ ನಾನು ಹೆಂಗೆ ಮರೇನಿ ಹೇಳು ನೀನೇ. ಕೋಪ ತಕ್ಕಿಲ್ಲ ನನಗೆ. ಅದಕ್ಕೆ ಕಳಿಸ್ತೆ ನಾನು. ಇರಲಿ ಸುಮ್ಕಿರು, ನನಗೆ ಗೊತ್ತಿಲ್ವ ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತು. ಅವ್ರು ಸಹಾಯ ಮಾಡಿದವ್ರು ಸಿಕ್ಕಿಲ್ಲ, ಸುಮ್ಮನಿರು, ಪರವಾಗಿಲ್ಲ. ಅದಕ್ಕೆ ಅಯ್ಯೋ, ಹಿಂಗೆ ಇವರು ಹಿಂಗಂದ್ರು, ಏನು ಮಾಡೋಣ ನನ್ನ ಮಗಳಿಗೆ? ಎಲ್ಲ ಸೇರ್ಕೊಂಡು ಇದು ಮಾಡ್ತಾರಲ್ಲ, ನನ್ನ ಮಗಳನ್ನ ಹಿಂಗೆ ಮೂಲೆಗೆ ತಳ್ತಾವ್ರಲ್ಲ ಅಂತ ಒಸಿ ಯತ್ನೆ ಮಾಡಿಲ್ಲ ಕಣ್ಮಗ. ಯತ್ನೆ ಮಾಡಿ ಕುಂತಿದ್ನಲ್ಲ, ಆಗ ನನಗೆ ನೆನಪತ್ತು. ಅಪ್ಪರ ದಿವಸ ಆಗಿತ್ತು ಹೋಗಿ, ತಡು ಹೋಗ್ಬಿಟ್ಟು ಬರೋದ ಅನ್ಕೊಂಡಂಗೆ ಹೋದೆ. ಹೋಗ್ಬಿಟ್ಟು ಈ ಥರ ಈ ಥರ ಹಿಂಗೆ ಕಣ್ಬುದ್ದಿ, ನಮ್ಮ ಮನೆ ಸಮಸ್ಯೆ ಹಿಂಗಾಗದೆ, ನನ್ನ ಮಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಬಿಟ್ಟು ಎಲ್ಲ ಸೇರ್ಕೊಂಡು ಹಿಂಗೆ ಹೊಟ್ಟೆ ಉರಿಸ್ತಾವ್ರೆ ಅಂತ ಎಲ್ಲ ಹೇಳ್ದೆ. ಅದಕ್ಕೆ ಆಯಿತು ಬಿಡಿಯಮ್ಮ, ಅದೇನೋ ಪರಿಹಾರ ಮಾಡ್ಕೊಡ್ತೀನಿ, ತೋರಿಸ್ತೀನಿ ಬಿಡಿ ಅವ್ರಿಗೆ, ಅವರೇ ಬೇಡ ಅನ್ಬೇಕು, ಯಾವ ಮನೆನೂ ಬೇಡ, ಆಸ್ತಿನೂ ಬೇಡ, ದುಡ್ಡು ಬೇಡ ಅನ್ಬೇಕು, ಆ ಥರ ನಾನು ಮಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ ಅಮ್ಮ ಅಂತ ಪಾಪ ಧೈರ್ಯ ತುಂಬಿದ್ರು ಕಣವ. ಆಗ ಒಂಚೂರು ಮನ್ಸು ಸಮಾಧಾನ ಆಯ್ತು ಕಣ್ಮಗ. ನಿಜವಾಗ್ಲೂ ನನಗೆ ನಿಂದೇ ಯತ್ನೆ. ಅವಳನ್ನೇನು ಬಿಡು, ಅವ್ರಿಗೆ ಮಕ್ಳವ್ರೆ ನೋಡ್ಕೊತಾರೆ ಅಚ್ಚುಕಟ್ಟಾಗಿ. ನಿನ್ಗೆ ಯಾರಿದ್ದಾರವ? ಯಾರಿದ್ದಾರೆ ನಿನಗೆ? ಅಯ್ಯೋ, ಯಾರಿದ್ರೇನು ಇಲ್ದವ್ರೇನು, ಸುಮ್ಕಿರವ, ಯಾರಿದ್ದೇನು? ಈಗ ನನಗೆ ಒಂದು ಊರಲ್ಲಿ ಅಕ್ಕ ಅವಳೆ ಅನ್ಕೊಂಡು ಎಲ್ಲವ, ಅಯ್ಯೋ ನಿಮ್ಮ ಅಕ್ಕ ಅದೇ ನಿನಗೆ, ನಿಮ್ಮ ಅಕ್ಕ ಅದೇ ನಿನಗೇನಾರು ಏನೇನು ದಬಾಕುದ ನಿನ್ನ ಮಗಳು ತಿರುಗೇ ನೋಡಿಲ್ಲ. ಒಂದು ಕಷ್ಟ ಆಗಲಿ ಸುಖ ಆಗಲಿ ಕಂಬ್ಲಿ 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 ಅನ್ಕೊಂಡು ಅವಳ ಮನೆಗೆ ಹೋಯ್ತಾಳೆ ಹೊರ್ತು ನನ್ನ ಮನೆಗೆ ಬರೋಕಿಲ್ಲ. ನಾನು ಅವಳ ಜೊತೆ ಹುಟ್ಟಿಲ್ಲ, ಅವಳೇ ಏನೋ ನಮ್ಮ ಅಪ್ಪನ ಗುಟ್ಟು ಹುಟ್ಟಿದಾಳೆ ನೋಡು ಕಂಬ್ಲಿ. ಅದಕ್ಕೆ ಏನು ಕಂಬ್ಲಿ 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 ಅನ್ಕೊಂಡು ಅವಳು ಹಿಂದ್ಗುಟ್ಲೆ ಸುತ್ತಾಳೆ. ಇನ್ನು ಅವಳು ಏನು ನ್ಯಾಯವಾಗಿದ್ದಿದ್ರೆ ಇನ್ನೂ ಅಡ್ಡಾಳಿ ಅವಳು. ನಾಚಿಕೆಲ್ದೋದಳು. ಥೂ, ನಾಚಿಕೆನಾರು ಆಯ್ಕಿಲ್ವ? ಅದು ಹೆಂಗವ ಮಾತಾಡೋದು ಅಂತ ಕೇಳ್ಕೊಟ್ಟೆ, ಹೆಂಗೆ ಮಾತಾಡೋದು? ಅಯ್ಯಪ್ಪ ದೇವ್ರೆ ಭಗವಂತ, ಹೆಂಗೆ ಮಾತಾಡೋದು? ಏನು ಕತೆಯೋ? ಎಷ್ಟೊತ್ತಲ್ಲೂ ಅಲ್ಲೇ ಕುತ್ಕೊಳ್ಳೋದೇ, ಏನಾರು ಕುತ್ಕೊಳ್ಳೆ ಬಿಟ್ಟು ನಾನು ಮಾತಾಡೋಕ್ಕಿಲ್ಲ. ಅವ ಸರಿ ಬಿಡು, ಮಾಡ್ತೀನಿ ಬಂದಮೇಲೆ, ಅಂಗಡಿಗೆ ಹೋಗ್ಬೇಕು, ಗೊತ್ತಾಗದೆ. ಆಯಿತು ಆಯಿತು, ಬಂದ್ಮೇಲೆ ಮಾಡು ಮಗ. ಹ್ಞೂ ಆಯಿತು ಅವ್ವ, ಮಾಡ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.